ಇದೆ ಅಂದರೆ, ಈ ಟೀಚರ್ ನೇಮಕಾತಿಯನ್ನು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸೆಕ್ಯೂರಿಟಿ ಏಜೆನ್ಸಿಗೆ ಕೊಟ್ಟಿದ್ದಾರೆ. ಇದಕ್ಕಿಂತ ಮಾನಗೇಡಿ ಸರ್ಕಾರ ಇನ್ನು ಇರಕ್ಕೆ ಸಾಧ್ಯನಾ? ಯಾವುದೋ ಒಂದು ಶಿಕ್ಷಣ ತಜ್ಞರ ಒಂದು ಸಂಸ್ಥೆ ಇದ್ದರೆ ಆ ಮಾನ ಮಾನದಂಡ ಆಧಾರದ ಮೇಲೆ ಕೊಡಬೇಕಾಗಿತ್ತು. ಇವರು ಸೆಕ್ಯೂರಿಟಿ ಏಜೆನ್ಸಿ ಅವ್ರಿಗೆ ಏನು ಕಾರ್ಪೊರೇಷನ್ ಸ್ಕೂಲ್ ಕಾ ಕಾವಲು ಕಾಯಕ್ಕೆ ಕೊಡ್ತಾ ಇದ್ದಾರಾ, ಇಲ್ಲ ಟ- ಪಾಠ ಮಾಡೋಕ್ಕೆ ಕೊಡ್ತಾ ಇದ್ದಾರಾ? ಈ ಥರ ಒಂಥರ ಡೊಂಬರಾಟ ಆಡ್ತಾ ಇರುವಂಥ ಸರ್ಕಾರ ಕರ್ನಾಟಕದಲ್ಲಿದೆ. ಇನ್ನು ಇವತ್ತು ಭಾಳ ಈ ಸರ್ಕಾರದ ಭ್ರಷ್ಟಾಚಾರ ಎಷ್ಟು ಮುಟ್ಟಿದೆ ಅಂತೇಳಿ ಇವತ್ತು ನೂರ ಎಂಬತ್ತೇಳು ಕೋಟಿ ಹಣ ಶಿವಮೊಗ್ಗದಲ್ಲಿ ಚಂದ್ರಶೇಖರ್ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನಿನ್ನೆ ಸಂಜೆ. ಅಕೌಂಟೆಂಟ್ ಅವ್ರು ಬರೆದಿಟ್ಟಿದ್ದಾರೆ ಡೆತ್ ನೋಟಲ್ಲಿ, ಮಂತ್ರಿಗಳು ಸೇರಿ ಅವ್ರು ಯಾರ್ಯಾರು ಅಧಿಕಾರಿಗಳು ನನ್ನ ಹತ್ರ ಹಣ ತೆಗೆದುಕೊಂಡಿದ್ರು ಎಲ್ಲ ಅಂಕಿ ಅಂಶಗಳು ಇವತ್ತು ನೂರ ಎಂಬತ್ತೇಳು ಕೋಟಿ ಹಣ ಅವ್ಯವಹಾರ ಆಗಿದೆ, ನನ್ನ ಸಾವಿಗೆ ಇವರೆಲ್ಲ ಕಾರಣ ಅಂಥೇಳಿ ಬರೆದು ಡೆತ್ ನೋಟ್ ಬರೆದಿರೋದು ನೋಡಿದ್ದೀವಿ. ಇವತ್ತು ಇದಕ್ಕಿಂತ ಈ ಸರ್ಕಾರ ಲೂಟಿ ಸರ್ಕಾರ, ಈ ಸರ್ಕಾರ ಜನರನ್ನ ಲೂಟಿ ಮಾಡ್ತಾ ಇದೆ ಅನ್ನೋದಕ್ಕಿಂತ ಇದಕ್ಕಿಂತ ಸಾಕ್ಷಿ ಇನ್ನೇನು ಬೇಕು? ಮುಖ್ಯಮಂತ್ರಿಗಳು ಕೇಳ್ತಾ ಇದ್ರು ಸಿದ್ದರಾಮಯ್ಯನವರು, ದಾಖಲೆ ಕೊಡ್ರಿ, ಲೂಟಿ ಸರ್ಕಾರ ಅಂತ ಹೇಳ್ತೀರಾ, ನಾವೆಲ್ಲಿ ಲೂಟಿ ಮಾಡಿದ್ದೀರಿ ಅಂತ. ಈಗ ದಾಖಲೆ ಕೊಟ್ಟಿದ್ದೀನಿ, ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿರೋದು ನಿಮ್ಮ ಅಧಿಕಾರಿ ಅಕೌಂಟೆಂಟೇ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವತ್ತು ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ರೆ ಎಫ್ ಐ ಆರ್ ಮಾಡೇ ಇಲ್ಲ. ಅವ್ರಿಗೆ ಯಾರ್ಯಾರು ಬೇಕೋ ಅವ್ರ ಹೆಸರು ಮಾತ್ರ ಬರೆದಿದ್ದಾರೆ, ಮಂತ್ರಿ ಅದ್ರಲ್ಲಿ ಮಂತ್ರಿ ಅಂತ ಬರೆದಿದ್ದಾರೆ. ನಾನು ಕಾಪಿ ಕೊಡ್ತೀನಿ ನಿಮಗೆ, ಕಾಪಿನ ನಾನು ಕಳಿಸ್ಕೊಡ್ತೀನಿ. ಮಂತ್ರಿ ಅಂತ ಬರೆದಿದ್ದಾರೆ, ಅದರಲ್ಲಿ ಇಲಾಖೆಗೆ ಸಂಬಂಧಪಟ್ಟಂಥ ಮಂತ್ರಿ ಅಂತಲೇ ಬರೆದಿದ್ದಾರೆ. ಕೇಳಿದ್ರೆ ಪೊಲೀಸರು ಹೆಸರು ಬರ್ದಿಲ್ಲ ರೀ, ಅದಕ್ಕೆ ನಾವು ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಸರ್ಕಾರ ಭ್ರಷ್ಟಾಚಾರವನ್ನ ಮಾಡ್ತಾ ಇದೆ. ನರೇಂದ್ರ ಮೋದಿ ಅವರು ಹೇಳಿದ್ರು, ಕರ್ನಾಟಕದ ದುಡ್ಡೆಲ್ಲ ಲೂಟಿ ಮಾಡಿ ಬೇರೆ ಬೇರೆ ಮಧ್ಯಪ್ರದೇಶ, ರಾಜಸ್ಥಾನ ಎಲೆಕ್ಷನ್ಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ನಿಜ ಆಗಿದೆಯಲ್ಲ, ಈಗ ಸತ್ಯ ಆಗಿದೆಯಲ್ಲ. ಇದಕ್ಕಿಂತ ಅಂಗೈ ಒಂಗೆ ಕನ್ನಡಿ ಬೇಕಾ ನಿಮಗೆ? ಮುಖ್ಯಮಂತ್ರಿಗಳಿಗೆ ಏನಾದರೂ ಗೌರವ ಇದ್ದರೆ ಇನ್ ಇಂಥ ಒಂದು ಭ್ರಷ್ಟಾಚಾರ ನಡೆದು ದಾಖಲೆ ಸಮೇತ ಒಬ್ಬ ಅಕೌಂಟೆಂಟ್ ಬರೆದು ಡೆತ್ ನೋಟ್ ಬರೆದು ಸತ್ತಿದ್ದಾನೆ ಅಂದರೆ ಇದಕ್ಕಿಂತ ದೊಡ್ಡ ದಾಖಲೆ ಇನ್ನೆಲ್ಲಿ ಸಿಗಬೇಕು ನಿಮಗೆ? ಮುಖ್ಯಮಂತ್ರಿಗಳ ಗೌರವ ಇದ್ದರೆ ಈ ಭ್ರಷ್ಟಾಚಾರದ ಮಾಡಿದರೆ ಆಗಿದೆ ಅನ್ನೋದು ಸಾಬೀತಾಗಿರೋದ್ರಿಂದ ಮುಖ್ಯಮಂತ್ರಿಗಳು ಗೌರವ ಇದ್ದರೆ, ಅವ್ರಿಗೆ ಮಾನ ಮರ್ಯಾದೆ ಏನಾನ ಇದ್ದರೆ ಈ ಸರ್ಕಾರಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು.
ಅಷ್ಟು ದೊಡ್ಡ ಭ್ರಷ್ಟಾಚಾರದ ಕೂಪದಲ್ಲಿ ಈ ಸರ್ಕಾರ ಆ, ಮುಳುಗಿದೆ. ಯಾರು ಏನು ಕೇಳಿದ್ರು ಗ್ಯಾರಂಟಿ ಕೊಟ್ಟಿಲ್ವಾ, ಗ್ಯಾರಂಟಿ ದುಡ್ಡು ಕೊಟ್ಟಿಲ್ವಾ ಅಂತ ಹೇಳ್ತಾರೆ ಹೊರತು ಇದುವರೆಗೂ ರಾಜ್ಯದಲ್ಲಿ ಒಂದೇ ಒಂದು ಕೆಲಸನೂ ಕೂಡ, ಒಬ್ಬ ಎಮ್ ಎಲ್ ಎ ಹೋಗಿ ಒಂದು ಲೆಟ್ರ್ ಕೊಟ್ಟರು ಕೂಡ ಅದನ್ನು ತೆಗೆದು ಕಸದ ಬುಟ್ಟಿಗೆ ಹಾಕುವಂಥ ಕೆಲಸವನ್ನ ಇಡೀ ಮಂತ್ರಿಗಳು, ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಒಂದು ಕೆಲಸನೂ ಆಗಿಲ್ಲ. ಇಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿರುವಂಥ ಸರ್ಕಾರಕ್ಕೆ ಜನ ಈ ಚುನಾವಣೆಯಲ್ಲಿ ಸರಿಯಾದಂಥ ಪಾಠವನ್ನು ಕಲಿಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.